ನಮಸ್ಕಾರ, ಸ್ಮಾರ್ಟ್ ಸ್ಕ್ರೀನ್ YouTube ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಪತನವಾಗಿ ಬಿಜೆಪಿ ಸರ್ಕಾರ ರಚನೆಯಾಗುತ್ತಾ? ಹಾಗಾದ್ರೆ ಇನ್ಮುಂದೆ ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿಗಳು ಸಾರ್ವಜನಿಕರಿಗೆ ತಲುಪೋದಿಲ್ವಾ? ಐವತ್ತು ಕೋಟಿ ಆಫರ್ ಕೊಟ್ಟು ನಮ್ಮ ಶಾಸಕರಿಗೆ ಗಾಳ ಹಾಕ್ತಾ ಇದೆ ಎಂಬ ಸಿದ್ದರಾಮಯ್ಯ ಅವರ ಹೇಳಿಕೆ ಹಿಂದೆ ಇರುವಂತಹ ವಿಷಯವೇನು? ನಿಜಕ್ಕೂ ಬಿಜೆಪಿ ಶಾಸಕರನ್ನ ಕೊಂಡುಕೊಳ್ಳುವ ಕುದುರೆ ವ್ಯಾಪಾರದ ಪ್ರಯತ್ನದಲ್ಲಿದೆಯಾ? ಅಥವಾ ಸಿದ್ದರಾಮಯ್ಯ ಅವರು ಮೂಡಾ ಕೇಸ್ನ ಡೈವರ್ಟ್ ಮಾಡೋದಕ್ಕೆ ಇಂತಹ ದೊಡ್ಡ ಆರೋಪವನ್ನ ಮಾಡ್ತಿದ್ದಾರಾ? ಬನ್ನಿ ನೋಡೋಣ. ಬಿಜೆಪಿಯವರು ನಮ್ಮ ಸರ್ಕಾರವನ್ನ ಅಸ್ಥಿರಗೊಳಿಸುವ ಪ್ರಯತ್ನವನ್ನ ಮುಂದುವರೆಸಿದ್ದು, ಪಕ್ಷದ ಐವತ್ತು ಶಾಸಕರಿಗೆ ತಲಾ ಐವತ್ತು ಕೋಟಿ ಆಮಿಷವನ್ನ ಒಡ್ಡಿದ್ದಾರೆ ಅಂತ ಹೇಳಿ ಸ್ವತಃ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರೇ ಆರೋಪವನ್ನ ಮಾಡಿದ್ದಾರೆ. ಪಕ್ಷದ ಐವತ್ತು ಶಾಸಕರಿಗೆ ತಲಾ ಐವತ್ತು ಕೋಟಿ ಆಮಿಷವನ್ನ ಒಡ್ಡಿದ್ದಾರೆ ಎಂದು ಮುಖ್ಯಮಂತ್ರಿ ಅವರು ಹೇಳ್ತಾ ಇದ್ದಾರೆ. ಅವರ ಒಂದು ಪ್ರಯತ್ನವನ್ನ ಮುಂದುವರೆಸಿದ್ದಾರೆ ಅಂತ ತಿಳಿಸ್ತಾ ಇದ್ದಾರೆ. ಅದಕ್ಕೂ ಮುಂಚೆ ಅಂದ್ರೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಏನಾಗಿತ್ತು, ಪಕ್ಷದ ಶಾಸಕರನ್ನ ಅವರು ಬಿಜೆಪಿಯವರು ಹೇಗೆ ಸೆಳೆದಿದ್ರು, ಹೇಗೆ ಅವರು ಸರ್ಕಾರವನ್ನ ರಚನೆ ಮಾಡಿದ್ರು ಅನ್ನೋದರ ಕುರಿತಾಗಿ ಕೂಡ ಮಾಹಿತಿನ ಹಂಚ್ಕೊಂಡಿದ್ದಾರೆ. ಏನು ಅಂತ ಅಂತಂದ್ರೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಅವಾಗ ಯಾವ ಒಂದು ಪಕ್ಷಕ್ಕೂ ಕೂಡ ಬಹುಮತ ಸಿಕ್ಕಿರ್ಲಿಲ್ಲ. ಅತಂತ್ರ ಪರಿಸ್ಥಿತಿಯಲ್ಲಿದ್ದಾಗ ಜೆಡಿಎಸ್ ಮತ್ತು ಕಾಂಗ್ರೆಸ್ ಎರಡು ಪಕ್ಷಗಳು ಸೇರಿ ಮೈತ್ರಿ ಸರ್ಕಾರವನ್ನ ರಚಿಸಿ ಸರ್ಕಾರವನ್ನ ಮಾಡ್ಕೊಂಡಿದ್ರು. ಆ ಸಂದರ್ಭದಲ್ಲಿ ಬಿಜೆಪಿ ಅವರು ಹದಿನೇಳು ಶಾಸಕರನ್ನ ಸೆಳೆಯುವ ಮೂಲಕ ಸರ್ಕಾರವನ್ನ ಅಸ್ಥಿರಗೊಳಿಸಿ ಬಿಜೆಪಿ ಸರ್ಕಾರವನ್ನ ರಚನೆಯನ್ನ ಮಾಡಿದ್ರು. ಅದನ್ನ ನೆನಪಿಸಿಕೊಂಡಂತ ಸಿದ್ದರಾಮಯ್ಯ ಅವರು ಬಿಜೆಪಿ ಅವರು ಈಗ ಮತ್ತದೇ ಅದನ್ನೇ ಮುಂದುವರಿಸಿದ್ದಾರೆ ಅಂತ ಹೇಳಿ ಆರೋಪವನ್ನ ಮಾಡ್ತಾ ಇದ್ದಾರೆ. ಈಗ ಆ ಸ್ವಲ್ಪ ಅಮೌಂಟಿಗೆ ಇವರು ಆಮಿಷವನ್ನ ಒಡ್ಡಿಲ್ಲ, ಐವತ್ತು ಕೋಟಿ ಒಬ್ಬೊಬ್ಬ ಶಾಸಕನಿಗೆ ಐವತ್ತು ಕೋಟಿ ಆಮಿಷವನ್ನ ಒಡ್ಡಿ ಸೆಳೆಯುವ ಒಂದು ಪ್ರಯತ್ನವನ್ನ ನಡೆಸಿದ್ದಾರೆ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಹಾಗಾದ್ರೆ ಐವತ್ತು ಕೋಟಿ ಆಮಿಷಕ್ಕೆ ಕಾಂಗ್ರೆಸ್ ಸರ್ಕಾರದ ಶಾಸಕರು ಒಪ್ಕೊಂಡ್ರ, ಕಾಂಗ್ರೆಸ್ ಪಕ್ಷದ ಶಾಸಕರು ಒಪ್ಕೊಂಡ್ರ, ಅಥವಾ ಏನ್ ಹೇಳಿದ್ರು ಅವರಿಗೆ, ಯಾವ ರೀತಿಯಾಗಿ ಇವರು ಗಂಭೀರ ಆರೋಪವನ್ನ ಮಾಡ್ತಾ ಇದ್ದಾರೆ, ಇದ್ರ ಬಗ್ಗೆ ಡೀಟೇಲ್ಸ್ ನೋಡ್ತಾ ಹೋಗೋಣ ಬನ್ನಿ. ಟಿ ನರಸೀಪುರ ತಾಲೂಕಿನ ಸೋಸಲೆ ಗ್ರಾಮದ ಬಳಿ ಬುಧವಾರ ನಾನ್ನೂರ ಎಪ್ಪತ್ತು ಕೋಟಿ ವೆಚ್ಚದ ವಿವಿಧ ಕಾಮಗಾರಿಗಳ ಉದ್ಘಾಟನೆ ಹಾಗೂ ಶಂಕುಸ್ಥಾಪನೆಯನ್ನ ನೆರವೇರಿಸಿ ಮಾತನಾಡಿರುವಂತಹ ಸಿದ್ದರಾಮಯ್ಯ ಅವರು, ಬಿಜೆಪಿ ಎಂದೂ ಕೂಡ ನೇರವಾಗಿ ಅಧಿಕಾರಕ್ಕೆ ಬಂದೇ ಇಲ್ಲ. ಹಿಂದೆ ಹದಿನೇಳು ಶಾಸಕರಿಗೆ ತಲಾ ಇಪ್ಪತ್ತೈದರಿಂದ ಮೂವತ್ತು ಕೋಟಿ ಕೊಟ್ಟು ಖರೀದಿಯನ್ನ ಮಾಡಿದ್ರು. ಈಗ ಐವತ್ತು ಕೋಟಿ ಆಮಿಷವನ್ನ ಒಡ್ತಾ ಇದ್ದಾರೆ. ಈ ಹಣ ಅವ್ರಿಗೆ ಎಲ್ಲಿಂದ ಬರುತ್ತದೆ? ಬಿಜೆಪಿ ಅವರೇನೋ ನೋಟ್ ಪ್ರಿಂಟ್ ಮಾಡ್ಕೊಂಡು ಮಷೀನ್ ಅನ್ನ ಏನಾದ್ರೂ ಇಟ್ಕೊಂಡಿದ್ದಾರಾ ಅಂತ ಹೇಳಿ ನೇರವಾಗಿ ಪ್ರಶ್ನೆಯನ್ನ ಮಾಡಿದ್ದಾರೆ. ಇನ್ನು ನಮ್ಮ ಶಾಸಕರು ಆಮಿಷಕ್ಕೆ ಒಪ್ಪದಂತ ಕಾರಣಕ್ಕಾಗಿ ನೋಡಿ, ಅವ್ರು ಐವತ್ತು ಕೋಟಿ ಕೊಡ್ತೀನಿ ಅಂದ್ರೂ ಕೂಡ ಒಪ್ಕೊಂಡಿಲ್ಲಂತೆ.
ಕಾಂಗ್ರೆಸ್ನ ಶಾಸಕರು. ಅಂದ್ರೆ ಹಿಂದೆ ಹದಿನೇಳು ಶಾಸಕರನ್ನ ಸೆಳೆಯೋ ಸಂದರ್ಭದಲ್ಲಿ ಕಾಂಗ್ರೆಸ್ನ ಆರೋಪ ಏನಾಗಿತ್ತು ಅಂತಂದ್ರೆ ಇಪ್ಪತ್ತೈದರಿಂದ ಮೂವತ್ತು ಕೋಟಿ ಕೊಟ್ಟು ಖರೀದಿಯನ್ನ ಮಾಡಿದ್ರು ಅಂತ ಹೇಳಿದ್ರು. ಈಗ ಐವತ್ತು ಕೋಟಿಯ ಆಮಿಷವನ್ನ ಒಡ್ಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಈ ಹಣದ ಆಸೆಯ ಹಿಂದೆ ನಮ್ಮ ಶಾಸಕರು ಹೋಗದೇ ಇರುವಂತ ಕಾರಣಕ್ಕಾಗಿ ಬಿಜೆಪಿ ಅವರು ನನ್ನ ಮೇಲೆ ಈ ರೀತಿಯಾಗಿ ಷಡ್ಯಂತ್ರವನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿ ಸಿದ್ದರಾಮಯ್ಯ ಅವರು ಬಿಜೆಪಿಯ ಮೇಲೆ ಇಂಥದೊಂದು ದೊಡ್ಡ ಗಂಭೀರವಾದಂತ ಆರೋಪವನ್ನ ಮಾಡ್ತಾ ಇದ್ದಾರೆ. ಹೌದು, ನಮ್ಮ ಶಾಸಕರು ಆಮಿಷಕ್ಕೆ ಒಪ್ಪದಂತ ಕಾರಣಕ್ಕಾಗಿ ನನ್ನ ಮೇಲೆ ಮಸಿ ಬಳಿ ಒಂದು ಪ್ರಯತ್ನವನ್ನ ನಡೆಸ್ತಾ ಇದೆ ಬಿಜೆಪಿ. ನನ್ನನ್ನ ಮುಟ್ಟಿದ್ರೆ ಕರ್ನಾಟಕದ ಜನ ಸುಮ್ಮನೆ ಬಿಡೋದೇ ಇಲ್ಲ ಅಂತ ಹೇಳಿ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಇಂದು ಕೆಲವು ನ್ಯಾಯಾಲಯಗಳು ಸಹ ಕೇಂದ್ರ ಸರ್ಕಾರ ಹೇಳಿದ ರೀತಿಯಲ್ಲೇ ತೀರ್ಪನ್ನ ಕೊಡುವಂತ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ ಅಂತ ಹೇಳಿ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ. ಜೊತೆಗೆ ಹೀಗೆಯೇ ಆದ್ರೆ ನಾವು ಎಲ್ಲಿಗೆ ಹೋಗ್ಬೇಕು ಅಂತ ಹೇಳಿ ವಿಧಾನ ಪರಿಷತ್ ಸದಸ್ಯ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಅವರು ಕೂಡ ಪ್ರಶ್ನೆಯನ್ನ ಮಾಡಿದ್ದಾರೆ. ವಿರೋಧ ಪಕ್ಷಗಳು ನಮ್ಮ ಮೇಲೆ ಷಡ್ಯಂತ್ರವನ್ನ ಮಾಡಿ ಸುಳ್ಳು ಆರೋಪವನ್ನ ಮಾಡಿದಾಗ ನಾವು ನ್ಯಾಯಾಲಯಗಳ ಮೊರೆ ಹೋಗಿ ನ್ಯಾಯವನ್ನ ಸಿಗುವ ವಿಶ್ವಾಸದಲ್ಲಿರ್ತೇವೆ. ಆದ್ರೆ ಏನ್ ಮಾಡ್ತೀರಾ, ಇಂದು ಎಲ್ಲಾ ಸಂಸ್ಥೆಗಳು ಕೇಂದ್ರ ಸರ್ಕಾರದ ನಿಯಂತ್ರಣದಲ್ಲಿರೋದ್ರಿಂದಾಗಿ ನಮಗೆ ನ್ಯಾಯ ಸಿಗ್ತಾ ಇಲ್ಲ. ಅಂತಿಮವಾಗಿ ನಾವು ಜನರ ನ್ಯಾಯಾಲಯಕ್ಕೆ ಹೋಗ್ಬೇಕಾಗುವಂತ ಪರಿಸ್ಥಿತಿ ಬಂದಿದೆ. ಜನರ ಆಶೀರ್ವಾದ ಇರೋವರೆಗೂ ಕೂಡ ನಾವು ಹೆದರೋದಿಲ್ಲ. ಎಂಥದ್ದೇ ಒಂದು ಆರೋಪ, ಎಂಥದ್ದೇ ಒಂದು ಆ ಮಸಿ ಬೆಳೆಯುವಂತ ಕೆಲಸವನ್ನ ಬಿಜೆಪಿ ಮಾಡ್ತಾ ಇದ್ರು ನಾವು ಕುಗ್ಗೋದಿಲ್ಲ. ಜನರ ಒಂದು ನ್ಯಾಯಾಲಯ ಇದೆ, ಜನರೇ ತೀರ್ಪನ್ನ ಕೊಡ್ತಾರೆ, ಜನರೇ ತಕ್ಕ ಪಾಠವನ್ನ ಕಲಿಸ್ತಾರೆ ಅಂತ ಯತೀಂದ್ರ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ. ನೋಡಿ, ಸಿದ್ದರಾಮಯ್ಯ ಅವರು ಒಂದು ದೊಡ್ಡ ಗಂಭೀರವಾದಂತ ಆರೋಪವನ್ನ ಮಾಡ್ತಾ ಇದ್ದಾರೆ. ಅಂದ್ರೆ ಮತ್ತೆ ಸರ್ಕಾರವನ್ನ ಅಸ್ಥಿರಗೊಳಿಸಬೇಕು, ಮತ್ತೆ ಬಿಜೆಪಿ ಸರ್ಕಾರ ಆಳ್ವಿಕೆಗೆ ಬರಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಮೊದಲೆಲ್ಲ ಇಪ್ಪತ್ತೈದರಿಂದ ಮೂವತ್ತು ಕೋಟಿ ಹಣವನ್ನ ಆಮಿಷ ಒಡ್ಡಿ ಶಾಸಕರನ್ನ ಸೆಳೆಯುವ ಒಂದು ಪ್ರಯತ್ನವನ್ನ ಮಾಡಿ ಹಿಂದೆ ಹದಿನೇಳು ಶಾಸಕರನ್ನ ಇವರು ಕರೆದೊಯ್ದಿದ್ರು. ಈಗ ಮತ್ತದೇ ಒಂದು ಪ್ರಯತ್ನವನ್ನ ಮುಂದುವರ್ಸ್ಕೊಂಡು ಬಂದಿದ್ದಾರೆ. ಈಗ ಐವತ್ತು ಕೋಟಿ ಆಫರ್ ಅನ್ನ ಕೊಟ್ಟಿದ್ದಾರೆ ಶಾಸಕರಿಗೆ. ಆದ್ರೆ ಶಾಸಕರು ನನ್ನ ಕೈ ಬಿಡದೆ ಇರುವಂತ ಕಾರಣಕ್ಕಾಗಿ, ಇವರ ಆಮಿಷಕ್ಕೆ ಒಪ್ಪದೇ ಇರುವಂತ ಹಿನ್ನೆಲೆಯಲ್ಲಿ ಈಗ ಬಿಜೆಪಿಯವರು ಇಲ್ಲ ಸಲ್ಲದ ಆರೋಪವನ್ನ ಮಾಡ್ತಾ ಇದ್ದಾರೆ, ನನ್ನ ಹೆಸರಿಗೆ ಮಸಿ ಬೆಳೆಯುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಸೊ ಹೀಗಾಗಿ ಜನ ಇವರಿಗೆ ಅಂತಿಮವಾಗಿ ತೀರ್ಪನ್ನ ಕೊಡ್ತಾರೆ, ತಕ್ಕ ಪಾಠವನ್ನ ಕಲಿಸ್ತಾರೆ ಅಂತ ಹೇಳಿ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ. ಒಟ್ಟಿನಲ್ಲಿ ಈಗ ಸ್ವತಃ ಸಿದ್ದರಾಮಯ್ಯ ಅವರೇ ಇಂತಹ ಐವತ್ತು ಕೋಟಿ ಆಫರ್ ಬಗ್ಗೆ, ಅಂದ್ರೆ ಐವತ್ತು ಕೋಟಿ ಆಫರ್ ಅನ್ನ ಇಟ್ಟು ಬಿಜೆಪಿ ಶಾಸಕರನ್ನ ಸೆಳೆಯುವ ಒಂದು ಪ್ರಯತ್ನವನ್ನ ಮಾಡ್ತಾ ಇದೆ ಅಂತ ಏನು ಆ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರಲ್ಲ, ಈ ಹೇಳಿಕೆ ಸಾಕಷ್ಟು ರೀತಿಯಾದಂತಹ ಚರ್ಚೆಯನ್ನ ಮೂಡಿಸ್ತಾ ಇದೆ. ಮತ್ತೆ ಆ ಬಿಜೆಪಿ ಹತ್ರ ಅಷ್ಟೆಲ್ಲ ದುಡ್ಡಿದೆಯಾ ಅಂತ ಹೇಳಿ ಪ್ರಶ್ನೆ ಕೂಡ ಹುಟ್ಟುತ್ತೆ. ಅರ್ಥ ಮಾಡ್ಕೊಳ್ಳಿ, ಒಬ್ಬೊಬ್ಬ ಶಾಸಕನಿಗೆ ಐವತ್ತು ಕೋಟಿ ಅಂತ ಅಂತಂದ್ರೆ ಇವರಿಗೆ ಎಷ್ಟು ಶಾಸಕರು ಬೇಕು? ಅಲ್ಲಿ ಇಲ್ಲಿ ಕಾಂಗ್ರೆಸ್ನ ಶಾಸಕರು ನೂರ ಮೂವತ್ತಾರಿದ್ದಾರೆ. ಇವರು ಇಲ್ಲಿ ಅಸ್ಥ ಸರ್ಕಾರವನ್ನ ಅಸ್ಥಿರಗೊಳಿಸಿ ತಮ್ಮ ಸರ್ಕಾರವನ್ನ ರೂಪಿಸ್ಕೊಳ್ಬೇಕು, ರಚಿಸಬೇಕು ಅಂತಂದ್ರೆ ಇಲ್ಲಿ ಹಲವು ಶಾಸಕರ ಸಪೋರ್ಟ್ ಬೇಕಾಗತ್ತೆ. ಸೊ ಈ ಸಂದರ್ಭದಲ್ಲಿ ಅವರು ಎಷ್ಟೊಂದು ಹಣವನ್ನ ವ್ಯಯ ಮಾಡಬೇಕಾಗತ್ತೆ ಶಾಸಕರಿಗಾಗಿ. ಸೊ ಅಂತಿಮವಾಗಿ bjp ಬಳಿ ಅಷ್ಟೆಲ್ಲ ದುಡ್ಡಿದೆಯಾ ಅಂತ ಹೇಳಿ ಪ್ರಶ್ನೆ ಮೂಡುತ್ತೆ. ಈ ಐವತ್ತು ಕೋಟಿಯ ಆಫರ್ ಅನ್ನ ಇಟ್ಟು ಕುದುರೆ ವ್ಯಾಪಾರದ ಪ್ರಯತ್ನವನ್ನ ಮಾಡ್ತಾ ಇದೆ bjp ಅಂತ ಹೇಳಿ ಹೇಳಿಕೆಯನ್ನ ಕೊಟ್ಟಿದ್ದಾರಲ್ಲ ಸಿದ್ದರಾಮಯ್ಯ ಅವರು. ಈ ಕುರಿತಾಗಿ ನಿಮ್ಮ ಹೇಳಿಕೆ ಏನು, ನಿಮ್ಮ ಒಂದು ಅಭಿಪ್ರಾಯ ಏನು ಅನ್ನೋದನ್ನ ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಮೂಡ ಹಗರಣದಿಂದ ತಪ್ಪಿಸಿಕೊಳ್ಳೋ ಒಂದು ಪ್ರಯತ್ನದಲ್ಲಿ ಈಗ ಸಿದ್ದರಾಮಯ್ಯ ಅವರು ಈ ರೀತಿಯಾಗಿ ಡೈವರ್ಷನ್ ಮಾಡಬೇಕು ಅಂತ ಹೇಳಿ ಇಂಥದ್ದೆಲ್ಲ ಹೇಳಿಕೆಯನ್ನ ಕೊಟ್ಟು ಡೈವರ್ಟ್ ಮಾಡುವ ಒಂದು ಪ್ರಯತ್ನವನ್ನ ಮಾಡ್ತಿದ್ದಾರಾ, ಅಥವಾ ನಿಜವಾಗ್ಲೂ ಐವತ್ತು ಕೋಟಿಯ ಆಫರ್ ಅನ್ನ bjp ಕಾಂಗ್ರೆಸ್ನ ಶಾಸಕರಿಗೆ ಕೊಟ್ಟಿದ್ದಾರಾ ಗೊತ್ತಿಲ್ಲ. ಏನೇ ಆಗ್ಲಿ, ಇದಕ್ಕೆ ಅಂತಿಮವಾಗಿ ತೀರ್ಪನ್ನ ಜನರೇ ಕೊಡಬೇಕು ಮತ್ತೆ ನ್ಯಾಯಾಲಯ ಕೊಡಬೇಕು ಅನ್ನೋದು ನಮ್ಮ ಚಾನೆಲ್ನ ಆಶಯ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಚಾರದೊಂದಿಗೆ ಸಿಗೋಣ. ನಮಸ್ಕಾರ.